ನಿಮ್ಗೆ ಹಳೆಯ ಕ ಜನನೇ ಆಗ್ಬಿಟ್ಟು ಕಂಪ್ಯೂಟರ್ ಮಾಡೋದಕ್ಕೆ ಏನೋ ಹೊಸದಾಗಿ ಕಲಿಯೋದಕ್ಕೆ ಬೇಜಾರು, ಯಾವ್ದೋ ಟೀಮಲ್ಲಿ ಕೆಲಸ ಮಾಡೋದಕ್ಕೆ ಬೇಜಾರು, ಈಗಿನ ಯಂಗ್ಸ್ಟರ್ ಜೊತೆ ಇರೋದಕ್ಕೆ ಬೇಜಾರು, ಅಥವಾ ಇನ್ನೇನೋ ಅವ್ರಿಗೆ ಅಂತ ಅನಿಸ್ತು ನಿಮ್ಮ ಮಾತಲ್ಲಿ ಅನ್ಸಿದ್ರೆ ಈ ನಾಲ್ಕನೆಯ ಪ್ರಶ್ನೆ ಇದೆಯಲ್ಲ ಇದನ್ನ ಆಡೋದಿಲ್ಲ. ಸೇಮ್ ಲೈಕ್ ಫಸ್ಟ್ ಥಿಂಗ್, ನಿಮ್ಮ ಡ್ರೆಸ್ಸು ಆತ್ಮವಿಶ್ವಾಸ ಹೇಗೆ ನೀವು ಬಾಯಿ ಬಿಡೋಕ್ಕಿಂತ ಮೊದಲೇ ನೀವು ಬಂದು ಕೂತ್ಕೊಳ್ಳೋದ್ರ ಒಂದು ವೇಳೆಯಲ್ಲೇ ಗಮನಿಸಿರ್ತಾರೆ. ಹಾಗೆ ಎರಡನೇ ಮತ್ತು ಮೂರನೇ ಕ್ವಶನ್ ಅಟೆಂಡ್ ಮಾಡುವಾಗ್ಲೇನೆ ಅವರು ಡಿಸೈಡ್ ಮಾಡ್ತಾರೆ, ಎಸ್ ಇವರು ಕಲಿಯೋದಕ್ಕೆ ರೆಡಿ ಇದ್ದಾರಾ, ಇವರು ಅಭಿಪ್ರಾಯಗಳನ್ನ ಕೇಳ್ತಾರಾ, ಕ್ರಿಟಿಸಿಸಮ್ನ ಹ್ಯಾಂಗ್ ಹ್ಯಾಂಡಲ್ ಮಾಡ್ತಾರೆ. ಸೊ ಇದನ್ನೆಲ್ಲ ಗಮನಿಸ್ಬಿಡ್ತಾರೆ. ಆ ಟೈಮಲ್ಲಿ ಎಸ್ ಇವರು ಕ್ರಿಟಿಸಿಸಮ್ನ ಅಕ್ಸೆಪ್ಟ್ ಮಾಡ್ಕೊಂಡು ಬದಲಾಗ್ತಾರೆ, ಹಾಗೆ ಬದಲಾವಣೆಗೆ ಹೊಂದ್ಕೋತಾರೆ, ತಾವು ಬದಲಾಗ್ತಾರೆ, ಹೊಸದನ್ನು ಕಲಿತಾರೆ. There is a hope for development in his personality or her personality and at work ಅಂತ ಅನ್ಸ್ಬಿಟ್ರೆ ಲಾಸ್ಟ್ ಕ್ವಶನ್ಗೆ ಬರ್ತಾರೆ, ಎಷ್ಟು ಬೇಕಪ್ಪ ನಿಂಗೆ ಸ್ಯಾಲ್ರಿ?